ನಿನ್ನೆ ಹುಕ್ಕೇರಿ ಏನು ಚುನಾವಣೆ ಇತ್ತು, ಅದು ತಡೆಯಾಜ್ಞೆ ನೀಡಿದೆ. ಅಂದ್ರೆ ಸದ್ಯಕ್ಕೆ ರಮೇಶ್ ಕತ್ತಿಗೆ ಗೆಲುವಾಗಿದೆ ಅಂತ ಹೇಳ್ಬೋದು. 90 PKPSಗಳು ಮತದಾನ ನಾಳೆ ಮಾಡಬೇಕಾಗಿದೆ. ಮಧ್ಯಾಹ್ನ 9 ಗಂಟೆ ಪ್ರಾರಂಭ ಆಗಿ 4 ಗಂಟೆ ಮುಗೀತದೆ. ಅಂದ್ರೆ 6 ಗಂಟೆವರೆಗೆ ರಿಸಲ್ಟ್ ಪಕ್ಕಾ ಹೊರಗೆ ಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ಈಗ ರಮೇಶ್ ಕತ್ತಿ ಏನು ಹೇಳ್ತಾರೆ, ಇದು ಕುತಂತ್ರಿಗಳು ಮಾಡಿದಂಥ ಒಂದು ತಂತ್ರ ಅಂತ ಹೇಳ್ತಾರೆ. ಅಂತ ನ್ಯಾಯಾಲಯಕ್ಕೆ ನಾನು ಗೌರವ ಕೊಡ್ತೇನೆ ಅಂತ ಹೇಳಿದ್ದಾರೆ. ನ್ಯಾಯಾಲಯಕ್ಕೆ ಎಷ್ಟು ಗೌರವ ಕೊಟ್ಟಿದ್ರಿ ಎಲ್ಲರಿಗೂ ಗೊತ್ತಿದೆ. ಧರ್ಮಕ್ಕೆ ಮತ್ತು ಧರ್ಮ ಅಧರ್ಮದ ಬಗ್ಗೆ ಹೋರಾಟಿತ್ತು, ಧರ್ಮಕ್ಕೆ ಜಯ ಆಗಿದೆ ಅಂತ ಹೇಳ್ತಾರೆ. ನೀವು ಧರ್ಮ ಅಧರ್ಮದ ಬಗ್ಗೆ ನೀವು ಮಾತಾಡುವಂಥ ಹಕ್ಕೇ ಇಲ್ಲ. ಆರಿಸಿನೋ ಬರ್ತೀರಿ, ಆದರೆ ನಿಮ್ಮ ಗುಂಡಾಗಿರಿ ಆ ಹುಕ್ಕೇರಿ ಜನರಿಗೆ ಗೊತ್ತಿದೆ, ಹಿರಿಯರಿಗೆ ಗೌರವ ಕೊಡದ ರಮೇಶ್ ಕತ್ತಿ ಈಗೇನು ಹೇಳ್ತಾರೆ, ಧರ್ಮ ಅಧರ್ಮದ ಬಗ್ಗೆ ಮಾತಾಡ್ತಾರೆ. ಅದು ಕಾನೂನು ಬಗ್ಗೆ ವಿಶ್ವಾಸ ಇದೆ ಅಂತ. ಎಷ್ಟು ಕಾನೂನನ್ನು ನೀವು ಬರೆದಿದ್ದೀರಿ ಅದು ಹೇಳ್ತೀರಿ? ಇಲ್ಲ. ಇರಲಿ, ಚುನಾವಣೆ ತೆರವುಗೊಳಿಸಿದ್ರೆ ಡಬಲ್ ಬೆಂಚಿಗೆ ಹೋದರು, ಮತ್ತು ಹಿಂದಿನ ಎಲ್ಲ ಪ್ರಕರಣಗಳನ್ನ ತೆರವಿಟ್ರು, ಕಾನೂನು ತಜ್ಞರ ಸಲಹೆಯನ್ನು ಪಡೆದರು, ಪಡೆದು ತೆರವುಗೊಳಿಸಿ ನಾಳೆ ಮಧ್ಯಾಹ್ನ ಆಗ್ತದೆ. ರಮೇಶ್ ಕತ್ತಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದ್ರೆ ಇವರನ್ನ ಮುಗಿಸ್ಬೇಕಂತ ಏನು ಷಡ್ಯಂತ್ರ ಇತ್ತು ಅದು ಸದ್ಯಕ್ಕೆ ವಿಫಲ ಆಗಿದೆ ಅಂತ ಹೇಳ್ಬೋದು. ಇವರು ವಿರೋಧಿ ರಾಜೇಂದ್ರ ಪಾಟೀಲ್ ಅವರು ಗೆಲ್ಲುವಂಥ ಸಾಧ್ಯತೆ ಯಾವುದೂ ಇಲ್ಲ. ಇವ್ರ ಕಡೆಯಿಂದ ಏನು ಹಣ ಇದೆ ಅದನ್ನು ಖಾಲಿ ಮಾಡ್ಬೇಕಂತ ವಿರೋಧಿಗಳು ನಿಲ್ಲಿಸಿದ್ದಾರೆ. ನಂತರ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದ್ರೆ ಅವ್ರ ವಿರುದ್ಧನೂ ನಿಂತಂಥ ಕ್ಯಾಂಡಿಡೇಟ್ ಭಾಳ ಕಮ್ಜೋರ್ ಇದಾರೆ ಅಂತ ಹೇಳ್ಬೋದು ಕುಮಟಳ್ಳಿ ಅವರು. ಅವರಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಏನು ವಿಕ್ರಮ್ ಇನಾಮದಾರ್ ಮತ್ತು ನಾನಾ ಸಾಹೇಬ್ ಪಾಟೀಲ್ ಕಿತ್ತೂರು ನಡುವೆ ಅಲ್ಲಿ ಏನಾಗಿದೆ ಅಂತೆ, 29 ವೋಟರ್ಸ್, ಅಲ್ಲಿ 15 ವಿಕ್ರಮ್ ಇನಾಮದಾರ್ ಜೊತೆ ಗುರುತಿಸಿಕೊಂಡಿದ್ದಾರೆ. ಒಂದು ನಾನಾ ಸಾಹೇಬ್ ಪಾಟೀಲ್ ಇವರು ಕಾಂಗ್ರೆಸ್ ಅಭ್ಯರ್ಥಿ, ವಿಕ್ರಮ್ ಇನಾಮದಾರ್ ಬಿಜೆಪಿ ಅಭ್ಯರ್ಥಿ. ಒಬ್ಬ ಸಹೋದರ ಈ ಕಡೆ, ಇನ್ನೊಬ್ಬ ಸಹೋದರ ಈ ಕಡೆ ಬೆಂಬಲ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಕೂಡ ಹೊಸ ಕಾದರವಳ್ಳಿ ವಿವಿಧ ಪ್ರಾಥಮಿಕ ಕೃಷಿ ಸಹಕಾರಿ ಬ್ಯಾಂಕ್ ಇವರು ಕೋರ್ಟ್ಗೆ ಹೋಗಿ ಅಲ್ಲಿ ತಡೆ ಅಂತಂದರೆ ಊಟ ಆದರೂ ಕೂಡ ಅದನ್ನು ಶೀಲ ಒಡೆಯುವಂತಿಲ್ಲ. ಇಲ್ಲಿ ಆಶ್ಚರ್ಯಕರ ಇದೆ, 28ಕ್ಕೆ ಮುಂದೂಡಿದ್ದಾರೆ. ಅಂದ್ರೆ ಆ ಫಲಿತಾಂಶ ಬರೋದಿಲ್ಲ, ಫಲಿತಾಂಶ ಬರೋದು 6. ಇನ್ನು ಬೈಲಹೊಂಗಲ 73 ಇದೆ. ಅಲ್ಲಿ ಬಿಜೆಪಿ ಅವರು ಸ್ವಲ್ಪ ಏನಾದರೂ ವಿಶ್ವನಾಥ್ ಪಾಟೀಲ್ ಕೈ ಹಿಡಿದ್ರೆ ಮಾತ್ರ ಬರ್ತಿದ್ದವು, ಇಲ್ಲಾಂದ್ರೆ 10ರಿಂದ 15 ಮತಗಳ ಅಂತರದಿಂದ ಇವರು ಸೋಲಂತ ಭೀತಿ ಇದೆ. ಅಂದ್ರೆ ಒಳ ಹೊಂದಾಣಿಕೆ ಯಾವ ರೀತಿಯಾಗಿದೆ ಅದು ಕೂಡ ಬಹಳ ಮಹತ್ವದ್ದು. ಯಾಕಂದ್ರೆ ಎಲ್ಲ ಪೌನ್ಯರ್ ಪೌನ್ಯರ್ ನಡುವನ ಅಲ್ಲಿ ಯುದ್ಧ ಇದೆ, ಯಾರು ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ. ಗೌಡ್ರ ಗದ್ದಿದೆ ಇಲ್ಲಿ. ನಂತರ ನಿಪ್ಪಾಣಿಯಲ್ಲಿ ಅಲ್ಲಿ 119 ಇವೆ. ಅಲ್ಲಿ ಅಣ್ಣಾಸಾಹೇಬ ಜೊಲ್ಲೆ ಗೆಲ್ಲುವಂಥ ಬಹಳ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಉತ್ತಮ್ ಪಾಟೀಲ್ ಗೆಲ್ತಾರೆ, ಆದರೆ ಪ್ರಭಾಕರ್ ಕೋರೆ ಅವರು ಯಾವ ಆಟ ಆಡ್ತಾರೆ, ಪ್ರಕಾಶ್ ಹುಕ್ಕೇರಿ ಯಾವ ಆಟ ಆಡ್ತಾರೆ, ಗಣೇಶ್ ಹುಕ್ಕೇರಿ ಯಾರ ಪರ ಇದ್ದಾರೆ ಇಂದೂ ಗೊತ್ತಿಲ್ಲ, ಮಹಂತೇಶ್ ಕವಟಗಿಮಠ ಯಾರ ಪರವಾಗಿದ್ದಾರೆ, ಕೇವಲ ರಮೇಶ್ ಕತ್ತಿ ಮಾತ್ರ ಇದ್ದಾರೆ. ಹೀಗಾಗಿ ಉತ್ತಮ್ ಪಾಟೀಲ್ಗೆ ಅಷ್ಟೊಂದು ರಾಜಕಾರಣ ಬರೋದಿಲ್ಲ. ಹಾಗೆ ನೋಡಿದರೆ ನಾವು ಹೇಳಿದ್ದು ಶರದ್ ಪವಾರ್ ಕಡೆಯಿಂದ ಹೋಗಿ ಅಲ್ಲಿ ಫೋನ್ ಮಾಡಿಸಿದ್ರೆ ನಿಮ್ಮ ಕೆಲಸ ಆಗ್ತೈತೆ ಅಂತೇಳಿ. ಅವ್ರು ಹೋಗಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದ್ರೆ ಫಲಿತಾಂಶ ಮಾತ್ರ ಜೊಲ್ಲೆ ಪರವಾಗಿ ಎದ್ದು ಕಾಣ್ತಾ ಇದೆ. ನಂತರ ರಾಮದುರ್ಗ ಅಲ್ಲಿ 35 ಸೀಟೆ, ಒಟ್ಟಾರೆ 676 ಮಂದಿ ಓಟ್ ಹಾಕಬೇಕಾಗಿದೆ. ಇನ್ನು ರಾಮದುರ್ಗದಲ್ಲಿ ಅಲ್ಲಿ ಡೌನ್ ಸೋಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದ್ರೆ 10ರಿಂದ 15 ಓಟ್ಗಿಂತ ಹೆಚ್ಚು ಏನ ಶಾಸಕರ ತಮ್ಮ ಏನಾದರೆ ಅವ್ರು ಆರಿಸಿಕೊಳ್ಳುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಹೀಗಾಗಿ ಈ 6 ಕ್ಷೇತ್ರಗಳಲ್ಲಿ ಚುನಾವಣೆ ಫಲಿತಾಂಶ 4, 4:30 ಹೊರ ಬರ್ತದೆ. ಇನ್ನು ಸೆಕ್ಷನ್ 13A ಪ್ರಕಾರ ಅವರು ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಒಬ್ಬರನ್ನ ಮಾತ್ರ ಈ ಏನು ಅಭ್ಯರ್ಥಿ ಇದ್ದಾರೆ ಅವರು ನಿಯುಕ್ತಿ ಮಾಡ್ತಾರೆ. ಅವ್ರು ಹೋಗಿ ಮತ ಎಣಿಸ್ತಾರೆ. ಅಲ್ಲಿ 7 ಇದಾನೆ, 7 ರೂಮ್ಗಳಿವೆ. ಒಂದೊಂದು ರೂಮ್ನಲ್ಲಿ ಒಂದೊಂದು ಕ್ಷೇತ್ರದ, ನಂತರ ಒಂದು ಮಾಧ್ಯಮ ಪ್ರತಿನಿಧಿ ಕೊಡುವಂತೆ, ಇನ್ನೊಂದು ಅಭ್ಯರ್ಥಿ ಕೊಡುವಂಥದ್ದಿದೆ. ಒಟ್ಟಾರೆ ಇವರು ಯಾರ್ಯಾರು ಯಾವ್ಯಾವ ಚಿಹ್ನೆಗಳನ್ನ ತೆಗೆದುಕೊಂಡು ನಿಂತ ನೋಡಿದರೆ ಅಣ್ಣಾಸಾಬ್ ಜೊಲ್ಲೆ ಅವ್ರ ಚಿಹ್ನೆ ಸ್ಟೂಲ್ ಇದೆ, ಉತ್ತಮ್ ಪಾಟೀಲ್ರು ಸೀಟಿ ಇದ್ದಾರೆ, ಅಂದ್ರೆ ಸ್ಟೂಲ್ ಮೇಲೆ ಕೊಡುವಂತ ಸಾಧ್ಯತೆ ಬಹಳ ಹೆಚ್ಚಿದೆ. ದೊಡ್ಡಗೌಡರು ಕಪ್ಪು ಬಸ್ ಇದೆ, ವಿಶ್ವನಾಥ್ ಪಾಟೀಲ್ ನಾರಿಯಲ್ ಅನ್ನೋ ಅರ್ಧ ತೆಂಗಿನಕಾಯಿ ಇದೆ. ಇನ್ನು ಕಪ್ಪು ಬಸ್ಸಿನಲ್ಲಿ ಚಹಾ ಕುಡಿತಾರೋ ಅಥವಾ ಚಹಾ ಆರ್ತೈತೋ ಗೊತ್ತಿಲ್ಲ. ಮತ್ತು ನಾನಾ ಸಾಹೇಬ್ ಪಾಟೀಲ್ ಫ್ಯಾನ್ ಇದೆ, ವಿಕ್ರಮಿನ ಉಂಗ್ರಿದೆ. ಅಲ್ಲಿ ತಡೆ ಆಜ್ಞೆ ಬಂದಿದ್ರಿಂದ ಇದೇ ಚುನಾವಣೆ ಡಿಕ್ಲೇರ್ ಏನಾಗೋದಿಲ್ಲ. 28ಕ್ಕೆ ನೋಡಿ ಆ ದಿವಸ ಹೊಡಿಬಹುದು ಆ ಪಾಕೆಟನ್ನು. ನಂತರ ಕುಮಟೋಳಿ ಅವ್ರ ರಿಕ್ಷಾ ಇದೆ, ಸೌದಿ ಅವ್ರದ್ದು ಟಾರ್ಚ್ ಇದೆ. ಆ ಟಾರ್ಚನ್ನ ಬೆಳಕಿನಲ್ಲಿ ಇವ್ರು ತಿರುಗಾಡುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ರಿಕ್ಷಾ ಪಂಚರ್ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇನ್ನು ಕುಲಗೋಡೆ ಅಪ್ಪ ಸಭ ಲ್ಯಾಂಡ್ ಫೋನ್ ಇದೆ, ಅಲ್ಲಿ ರಿಂಗ್ ಆಗ್ತೈತೆ ಅದು. ಬಸಗೌಡ ಸಂಗೀತ ಅದು ಸಿಲಿಂಡರ್ ಇದೆ. ಇವ್ರು ಹೋಗಿ ಏನೋ ಭಾಷಣ ಮಾಡಿದ್ರು, ಸೌದಿಯವರು ವೀರಾವೇಶದ ಭಾಷಣ ಮಾಡಿದ್ರು, ಚುನಾವಣೆ ಇವ್ರದೇ ಐತೆ ಅನ್ನೋ ಹಂಗೆ ಭಾಷಣ ಮಾಡಿದ್ರು. ಇವ್ರದೇ ಹೆಚ್ಚಾತು, ಅಸಂಗಿಯವ್ರು ಭಾಳ ಕಡಿಮೆ ಆತು. ಅಡ್ಡುಗೋಡೆ ಮೇಲೆ ದೀಪ ಇಟ್ಟು ಬಂದರು. ಯಾಕೆ ಹಿಂಗೆ ಮಾಡಿದ್ರು ಅಂತಂದ್ರೆ ಇವರು ಹಿಂದೆ ತಕ್ಕೋಬಹುದು ವಿರೋಧಿಗಳು, ನನ್ನ ವಿರೋಧ ಇದ್ದವನ್ನ ಕುಮಟೋಳಿಯವ್ರನ್ನ ಅಂತ ಬಯಸಿದ್ರು. ಅಲ್ಲಿವರೆಗೆ ಏನೂ ಮಾತಾಡಿರಲಿಲ್ಲ. ಯಾವಾಗ ಬುಡಕ್ ಬೆಂಕಿ ಇತ್ತು ಅವಾಗ ಹಾರೋಗೇರಿ ಮಾತಾಡೋ ಶುರು ಮಾಡಿದ್ರು. ಅದಕ್ಕಿಂತ ಮೊದಲು ಎಲ್ಲಿ ಹೋಗಿದ್ರಿ ಸೌದಿಯವರೇ? ಅವಾಗ ಗೊತ್ತಿರಲಿಲ್ಲ. 4 ತಿಂಗಳ ಮೊದಲೇ ಬಾಲಚಂದ್ರ ಜಾರಕಿಹೊಳಿ ಖಾನಾಪುರದಿಂದ ಚಾಲು ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ವಿಶ್ವನಾಥ್ ವೈದ್ಯ ನಮ್ಮ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಮಾಡ್ಕೋತ ಮಾಡ್ಕೋತ ಹೋದ್ರೆ ಇವ್ರು ಸುಮ್ಮನೆ ಅಂದ್ರೆ ನಾವು ಜಾರಕಿಹೊಳಿ ಪರವಾಗಿಲ್ಲ, ವಿರುದ್ಧವಾಗಿಲ್ಲ, ಆ ಒಂದು ಮನಸ್ಥಿತಿಯಲ್ಲಿದ್ರು. ಹಂಗಾದ್ರೆ ಹಾರುಗೇರಿಯಲ್ಲಿ ಏನ್ ಮಾತಾಡಿದ್ರಿ? ವೀರಾವೇಶ ಭಾಷಣ. ನಾವು ಅಷ್ಟು ರೈತರಿಗೆ ಸಾಲ ಕೊಟ್ಟು, ಇಷ್ಟು ಕೊಟ್ಟು, ಶೂನ್ಯ ವಿರೋಧಿ ದಡ್ಡ ಕೊಟ್ಟು, ನೀವು ಎಷ್ಟು ಆಸ್ತಿ ಮಾಡಿದ್ರೆ ಎಲ್ಲರಿಗೂ ಗೊತ್ತೈತಿ. ರಮೇಶ್ ಕತ್ತಿ ಎಷ್ಟು ಆಸ್ತಿ ಮಾಡಿದ್ರೆ ಎಲ್ಲರಿಗೂ ಗೊತ್ತೈತಿ. ಚಪ್ಪಾಳೆ ಹೊಡೆದ್ರು, ನಿಮಗೂ ಚಪ್ಪಾಳೆ ಹೊಡೆದ್ರು, ಅವ್ರಿಗೂ ಚಪ್ಪಾಳೆ ಹೊಡ್ತಾರೆ. ಅಮರ್ ಸಿಂಗ್ ಪಾಟೀಲ್ರು ವೇದಿಕೆ ಮೇಲಿದ್ರು, ಅನೇಕ ಜನ ವೇದಿಕೆ, ಎ ಬಿ ಪಾಟೀಲ್ರು ವೇದಿಕೆ ಮೇಲಿದ್ರು, ಈರಗೌಡ ಪಾಟೀಲ್ರು ವೇದಿಕೆ ಮೇಲಿದ್ರು. ಆದ್ರೆ ಕೆಲಸ ಮಾತ್ರ ಆಗೋದಿಲ್ಲ. ಯಾಕಂದ್ರೆ ಏನು ಕುಲಗೋಡೆ ಅವ್ರದ ಅವರು ಆರಿಸಿ ಬರುವಂತ ಸಾಧ್ಯತೆ ಬಹಳ ಹೆಚ್ಚಿದೆ. ನಂತರ ಕತ್ತಿಯವರು ಪಂಪ್ ಸೆಟ್ ಇದೆ, ರಾಜೇಂದ್ರ ಪಾಟೀಲ್ ಬ್ಯಾಟ್ ಇದೆ. ಬ್ಯಾಟ್ ಏನು ಸಿಕ್ಸ್ ಹೊಡೆಯಂಗಿಲ್ಲ, ಫೋರ್ ಹೊಡೆಯಂಗಿಲ್ಲ, ಅದು 0 ರನ್ ತೆಗೆದು ಔಟ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಅಂದ್ರೆ ರಮೇಶ್ ಕತ್ತಿ ಅವರು ಸ್ವಲ್ಪ ರೊಕ್ಕ ಖರ್ಚು ಮಾಡ್ಲ ಅನ್ನುವಂಥ ದೃಷ್ಟಿಯಿಂದ ವಿರೋಧ ಪಕ್ಷಗಳು ಅವರನ್ನ ನಿಲ್ಲಿಸಿದ್ದಾರೆ. ಅವರಿಗೆಲ್ಲ ಗೊತ್ತಿದೆ ಎಷ್ಟು ಅವ್ರ ಕಡೆ ಇಷ್ಟು. ಮೊದಲೇ ಎ ಬಿ ಪಾಟೀಲ್ ಹೇಳಿದಾರೆ 62 ನಮ್ಮ ಕಡೆ 90ರಲ್ಲಿ, ಅವಾಗ ಅಲ್ಲಿ ಕ್ಲಿಯರ್ ಆಗ್ತೈತೆ ಅದು. ಇನ್ನು ವಿವಿಧ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘನ ಈಗಾಗಲೇ ಅವಿರೋಧ ಆಗಿದ್ದಾರೆ. ಯಾರು? ಚನ್ನರಾಜ ಹಟ್ಟಿಹೊಳಿ. ಅಲ್ಲಿ ತಮ್ಮ ವಿರೋಧ 3 ಮಂದಿ ಮಿಲಾಪಿ ಕುಸ್ತಿ ಆಡಿ ಅಲ್ಲಿ ತಗೊಂಡು ಕೊಟ್ರು. ಅವ್ರು ಎಷ್ಟು ಜನರಿಗೆ ಕೊಡ್ಬೇಕಾಗಿತ್ತು? ಇಲೆಕ್ಷನ್ ಆಗಿದ್ರೆ 1439 ಜನರಿಗೆ ಕೊಡ್ಬೇಕಾಗಿತ್ತು, ವೋಟರ್ಸ್ ರೊಕ್ಕ ಕೊಡ್ಬೇಕಾಗಿತ್ತು. ಅದು 3 ಜನರಿಗೆ ಅವರೆಲ್ಲ ಕೊಡಿಸಿ ಅಲ್ಲಿ ಕೊಟ್ಟು ಕಡಿಕಾದರು. ಇನ್ನು 22 ಮತಗಳು ಅನರ್ಹದು ಇದೇ ಟೈಮ್ದಲ್ಲಿ. ಹೆಂಗ ಅನ್ನೋದು, ಬಿಡಿಸಿಸಿ ಬ್ಯಾಂಕಿನ ಆಡಳಿತ ಮಂಡಳಿಯ ಒಟ್ಟು 16 ಪೈಕಿ 9 ನಿರ್ದೇಶಕ ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನುಳಿದ 7 ಸ್ಥಾನಗಳಿಗೆ ನಡೆಯಲಿರುವ ಚುನಾವಣೆಯಲ್ಲಿ 698ರ ಪೈಕಿ 676 ಮತದಾರರು ಮತ ಚಲಾಯಿಸಲಿದ್ದಾರೆ. ವಿವಿಧ ಕಾರಣಗಳಿಂದಾಗಿ 22 ಮತಗಳು ಅನರ್ಹಗೊಂಡಿವೆ. ಅನೇಕ ಕಾರಣಗಳನ್ನು ನೀಡಿ ಆ 22 ಮತಗಳು ಅನರ್ಹಗೊಂಡಿವೆ. ಒಟ್ಟಾರೆ ಎಲ್ಲ 6 ಕ್ಷೇತ್ರದ ಹೇಳಿದು, 7ನೇ ಕ್ಷೇತ್ರದ ಸಹಿತ ಹೇಳಿದು. ಆದ್ರೆ ಇವರೇನು ವೀರಾವೇಶ ಭಾಷಣ ಅಲ್ಲಿ ನಡೆಯೋದಿಲ್ಲ. ಅವ್ರು ರೇಷನ್ ಕೊಟ್ಟಿದ್ದಾರೆ, ಇವರು ಭಾಷಣ ಮಾಡಿದ್ದಾರೆ. ಇನ್ನು ಇಲ್ಲಿ ಹೆಚ್ಚು ಚರ್ಚೆ ಮಾಡದೆ ಈ ವಿಡಿಯೋನ ಮುಗಿಸ್ತೇವೆ. ಯಾಕಂದ್ರೆ ಎಲ್ಲ ಹೇಳೋದು ಹೇಳಿದೆ, ಸೆಕ್ಷನ್ ವೈಸ್ ಹೇಳಿದೆ. ಡಬಲ್ ಬೆಂಚ್ ಆರ್ಡರ್ ಕೊಟ್ಟಿದ್ದರಿಂದ ಸ್ವಲ್ಪ ಮತ್ತೆ ರಮೇಶ್ ಕತ್ತಿ ಮೀಸಿ ತಿರುವಿದ್ದಾರೆ. ಮತ್ತು ಗೆಲುವು 100% ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದ್ರೆ ಅವರು ಆತ್ಮವಿಶ್ವಾಸದಿಂದ ಮಾತಾಡ್ತಾರೆ. ರಾಜೇಂದ್ರ ಪಾಟೀಲ್ ಯಾರು ನೋಡೇ ಇಲ್ಲ, ಮತ್ತು ವಿರೋಧಿಗಳು ಅವರಿಗೆ ಎಷ್ಟು ಸಪೋರ್ಟ್ ಕೊಡಿದ್ರು ಅಲ್ಲೂ ಇಲ್ಲ. ಶ್ರೀನಿವಾಸ್ ಪಾಟೀಲ್ ಅಲ್ಲಿ ಹಿಂದೆ ತಕೊಂಡ್ರು. ಯಾಕಂದ್ರೆ ರಾಜೀವ್ ಕಾಗೆ ಅವ್ರ ವಿರುದ್ಧ ಯಾಕೆ ಕಟ್ಕೋದು? ಯಾಕಂದ್ರೆ 24ರಲ್ಲಿ 20 ಅವರು ಇದ್ದು. ಲಕ್ಷ್ಮಣ ಸವದಿರದ್ದು ಹಂಗೆ ಇದೆ ದೊಡ್ಡ ಪ್ರಮಾಣದಲ್ಲಿ. ಅವ್ರಿಗೆ 125ರಲ್ಲಿ ಕನಿಷ್ಠ 90 ತನಕ ಅವ್ರು ತಗೋತಾರೆ. ಹುಟ್ಟೋಳೆ ಹಂಗೆ ನಿಲ್ಲಿಸಿಬಿಟ್ಟಿದ್ದಾರೆ. ಇಲ್ಲಿ ಕಿತ್ತೂರಲ್ಲಿ ಮಾತ್ರ ಬಹಳ ಚರ್ಚೆ ಇದೆ. ಸಮ ಸಮ ಬಲ ಆಯ್ತು ಅಂತಂದ್ರೆ, ಅಂದ್ರೆ ಅದು ಅದೇನು ಕಾಂಗ್ರೆಸ್ ಮತ ಕಾಂಗ್ರೆಸ್ಗೆ ಬಿತ್ತಂದ್ರೆ ಅದು ಸಮಬಲ ಐತಿ. ಅವ ಚೀಟಿ ಐತಿ ಆರಿಸಿ ತರ್ತಾರೋ ಕಾದ್ ನೋಡ್ಬೇಕು. ಒಟ್ಟಾರೆ ಎಲ್ಲ ಕ್ಷೇತ್ರಗಳು ಹೇಳಿದೆ. ಯಾದವಾಡ ಅವರು ಕೂಡ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದ್ರೆ ಧವನ್ ಅವರು ಅಷ್ಟು 4 ಸಲ ಆರಿಸ್ಬೋದು, ಸ್ವಲ್ಪ ಕೆಲಸ ಮಾಡಿಲ್ಲ ಅನ್ನೋದು, ಮತ್ತು ಚಾಣಾಕ್ಷ ರಾಜಕಾರಣಿ ಇದು ಅಮರ್ ಸಿಂಗ್ ಪಾಟೀಲರು ಸೋಲು ಅಂತಲೇ ಹೇಳ್ಬೋದು. ಅಮರ್ ಸಿಂಗ್, ಸಾರಿ, ಬಾಲಚಂದ್ರ ಜಾರಕಿಹೊಳಿ ಸೋಲು ಅಂತಲೇ ಹೇಳ್ಬೋದು. ಒಟ್ಟಾರೆ ಈ ವಿಡಿಯೋನ ಮುಗಿಸ್ತೇವೆ. ಶಾರ್ಟ್ ಅದ ಬಟ್ ಸ್ವೀಟ್, ಅದರ ಎಲ್ಲವನ್ನ ಹೇಳಿದ್ದೇವೆ. ನಮಸ್ಕಾರ.